ಮತಯಾಚನೆಗೆ ಕೋರ್ಟ್ ಗೆ ಬಂದ ಕೇಂದ್ರ ಸಚಿವ. ವಕೀಲನೊಬ್ಬ ಜಿಗಜಿಣಗಿಗೆ ಪ್ರಶ್ನೆ ಕೇಳುವ ಮೂಲಕ ಮುಖಭಂಗ. ದಲಿತರಿಗಾಗಿ ಏನು ಮಾಡಿದ್ದೀರಿ ಎಂದು ದಲಿತ ವಕೀಲ. ಮುಂದಿನ ಪೀಳಿಗೆ ಸಮಾಜ ಅಭಿವೃದ್ಧಿಯಾಗಬೇಕಾದರೆ ನರೇಂದ್ರ ಮೋದಿ ಅವರು ಗೆಲ್ಲಲೇಬೇಕು. ಬಿಜೆಪಿಯ ಮಹಿಳಾ ಮುಖಂಡರುಗಳು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ವಿಜಯಪುರ ಜಿಲ್ಲೆಯ ಅತಾಲಟ್ಟಿ ಗ್ರಾಮದಲ್ಲೇ ಮಹಿಳೆಯರು ಮತದಾನ ಬಹಿಷ್ಕಾರ. ಚಡಚಣ ತಾಲೂಕಿನ ಧೂಳಖೇಡ ಗ್ರಾಮದ ಶ್ರೀ ಹರಳಯ್ಯ ಕಾಲೋನಿಯಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿ ಸ್ಥಳಾಂತರಿಸಲು ಗ್ರಾಮಸ್ಥರ ಆಗ್ರಹ. ಅಪ್ರಾಪ್ತ ಬಾಲಕಿ ಮೇಲೆ ಮುಸುಕುಧಾರಿಗಳಿಂದ ಅಟ್ಯಾಕ್:ಮಗಳ ಹತ್ಯೆಗೆ ತಂದೆಯೇ ಸುಪಾರಿ ಕೊಟ್ಟ ಆರೋಪ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಹೊರವಲಯದಲ್ಲಿ ನಡೆದಿರುವ ಘಟನೆ. ದೇಹದ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್ ಅವರ ಭಾವಚಿತ್ರದ ಅಚ್ಚೆ:ದೆಶಭಕ್ತಿ ಮೆರೆದ ಚಂದು ಚವ್ಹಾಣ್. News in details. ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗಲೇ ಅಭ್ಯರ್ಥಿಗಳು ಭರ್ಜರಿ ಪ್ರಚಾರಕ್ಕೆ ಇಳಿದಿದ್ದಾರೆ. ವಿಜಯಪುರ ಬಿಜೆಪಿ ಅಭ್ಯರ್ಥಿ ಹಾಗೂ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅತ್ಯುತ್ಸಾಹದಿಂದ ಪ್ರಚಾರಕ್ಕೆ ಇಳಿದಿದ್ದಾರೆ. ಈಗಾಗಲೇ ಜಿಲ್ಲೆಯಾದ್ಯಂತ ಎರಡು ಸುತ್ತಿನ ಪ್ರಚಾರ ಮುಗಿಸಿದ ಅವರು ಇಂದು ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ನ್ಯಾಯವಾದಿಗಳ ಸಭೆ ನಡೆಸಿದರು. ಎಲ್ಲರೂ ಮತ ಹಾಕಬೇಕೆಂದು ವಿನಂತಿಸಿದರು. ಆದರೆ ಈ ವೇಳೆ ಸಿಡಿದೆದ್ದ ವಕೀಲನೊಬ್ಬ ಜಿಗಜಿಣಗಿಗೆ ಪ್ರಶ್ನೆ ಕೇಳುವ ಮೂಲಕ ಮುಖಭಂಗ ಮಾಡಿದ್ದಾನೆ. ಕಳೆದ 10 ವರ್ಷದಲ್ಲಿ ದಲಿತರಿಗಾಗಿ ಏನು ಮಾಡಿದ್ದೀರಿ ಎಂದು ಪ್ರಶ್ನಿಸಿ ದಲಿತ ನಾಯಕನಿಗೆ ಮುಖಭಂಗ ಮಾಡಿದ್ದಾನೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಮತಯಾಚನೆಗೆ ಕೋರ್ಟ್ ಗೆ ಬಂದ ಕೇಂದ್ರ ಸಚಿವ. ಕೇಂದ್ರ ಸಚಿವನಿಗೆ ನೀರಿಳಿಸಿದ ವಕೀಲ ಮತದಾರ. ದಲಿತರಿಗಾಗಿ ಏನು ಮಾಡಿದ್ದೀರಿ ಎಂದು ದಲಿತ ವಕೀಲ. ಹೌದು, ವಿಜಯಪುರ ಎಸ್ಸಿ ಮೀಸಲು ಕ್ಷೇತ್ರದಿಂದ ಎರಡು ಬಾರಿ ಆರಿಸಿ ಬಂದ ಜಿಗಜಿಣಗಿ ದಲಿತರಿಗಾಗಿ ಏನು ಮಾಡಿಲ್ಲ ಎಂದು ವಕೀಲ ತಿಪ್ಪಣ್ಣ ದೊಡ್ಮನಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಕೀಲರ ಮತಯಾಚನೆಗೆ ಬಂದಿದ್ದ ಜಿಗಜಿಣಗಿ ಅವರಿಗೆ ಪ್ರಶ್ನೆಯನ್ನು ಕೇಳುವ ಮೂಲಕ ತಿಪ್ಪಣ್ಣ ತೀವ್ರ ಮುಜುಗರ ಉಂಟು ಮಾಡಿದ್ದಾರೆ.
ಬಳಿಕ ಸುಧಾರಿಸಿಕೊಂಡ ಜಿಗಜಿಣಗಿ ಅವರು ಸಮಾಜ ಕಲ್ಯಾಣ ಸಚಿವನಾಗಿದ್ದಾಗ ಹಾಸ್ಟೆಲ್ ನಿರ್ಮಾಣ, ದಲಿತರ ಏಳಿಗೆ ಮಾಡಿದ್ದೇನೆ ಎಂದು ಹೇಳಿದರು. ಇದಕ್ಕೆ ಮತ್ತೆ ತಿರುಗಿ ಪ್ರಶ್ನಿಸಿದ ವಕೀಲ ಜಿಗಜಿಣಗಿ ಅವರೇ, ಕಳೆದ 10 ವರ್ಷದಲ್ಲಿ ಸಂಸದರಾಗಿ ಏನು ಮಾಡಿದ್ದೀರಿ ಎಂದು ಕೇಳಿದ್ದೇನೆ ಹೊರತಾಗಿ ಯಾವುದೋ ಕಾಲದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಾಗ ಮಾಡಿದ ಕೆಲಸಗಳನ್ನು ಹೇಳುವುದಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ. ಈ ವೇಳೆ ನ್ಯಾಯವಾದಿಗಳ ಸಭಾ ಕೊಠಡಿಯಲ್ಲಿದ್ದ ಉಳಿದ ವಕೀಲರು ಇಬ್ಬರನ್ನು ಸಮಾಧಾನಪಡಿಸಿ ಮತಪ್ರಚಾರವನ್ನು ಮುಗಿಸಿದರು.
ತೃಪ್ತಿ ಆಗ್ತದೆ ಅಂತ ಹೇಳಿ ನಮ್ದು ಕ್ವಶನ್ ಮುಕ್ತಾಯಗೊಳಿಸ್ತೀನಿ ಸರ್. ದಯವಿಟ್ಟು ಇಲ್ಲ ಸರ್, ಸರ್ ನಾವು ಮತದಾರದೇವಿ, ಮತ ಹಾಕ್ತೀವಿ, ಅವ್ರು ಕೇಳುವಂತದ್ದು ಹಕ್ಕದ ಅಧ್ಯಕ್ಷರೇ, ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಡಿ ಪ್ಲೀಸ್. 10 ವರ್ಷದಿಂದ ನಾವು ಮತ ಹಾಕಿದ್ದೀವಿ, ಅವರು ಒಬ್ಬ ಪದವೀಧರರ ಅದಾರ, ನಮ್ಗೆ ಕೇಳಕ್ ಅವಕಾಶ ಕೊಡ್ರಿ, ಹೇಳಿ ಅವರು ಮಾತಾಡ್ಲಿ. ಇಲ್ಲ ಕ್ವಶನ್ ನಾವು ಅವರಿಗೆ ಯಾವುದೋ ತೃಪ್ತಿ ಆಗದಂತ ಕೆಲಸ ಮಾಡಕತ್ತಿಲ್ಲ ಅಧ್ಯಕ್ಷರೇ, ದಯವಿಟ್ಟು ಅವಕಾಶ ಕೊಡಿ ನಮ್ಗೆ. ಸರ್, ನಾವೊಬ್ಬ ಮತದಾರದೇನಿ, ಒಬ್ಬ ಅಡ್ವೊಕೇಟ್ ಆಗಿ ಅವರು ಒಬ್ಬರು ಪದವೀಧರದಾರ, ಅದ್ರೊಳಗೆ ಏನ್
ಅಲ್ಲ, ದಯವಿಟ್ಟು ಈಗ ದಯವಿಟ್ಟು ನೋಡಿ.
ದಯವಿಟ್ಟು ಸರ್ ಅಧ್ಯಕ್ಷರೇ, ದಯವಿಟ್ಟು ನಾವು ಕ್ವಶನ್ ಕೇಳೋದು ತಮ್ಗೆ ಏನೋ ತೊಂದರೆ ಆದ್ರೆ ನಾವು ಹೋಗ್ಬಿಡ್ತೀವಿ ಸರ್.
ಅಲ್ಲಪ್ಪ, ಅಲ್ಲ ರೀ, ಅಲ್ಲ ನೋಡಿ, ಆಯ್ತು ಈಗ ನೀನು ಬಿಡ್ರಿ, ಅವ್ರು ಯಾಕಲ್ಲ ನೋಡಿ ಮಾತಾ.
ಮತದಾರದೇವ್ರಿ, ಮಾತಾಡಕತ್ತೀವಿ, ಕೇಳಕ್ ಅವಕಾಶ ಕೊಡ್ರಿ ನಮ್ಗ. ಹೇಳ್ತೀವ್ರು ಮಾತಾಡ್ತಾ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಪ್ಪ. ನಾನು ಹಿಂದೆ ಈ ರಾಜ್ಯದಲ್ಲಿ 18 ವರ್ಷಗಳ ಕಾಲ ಮಂತ್ರಿಯಾಗಿ ಕೆಲಸ ಮಾಡಿದೆ. ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿ ಇದ್ದಾಗ ಇಡೀ ರಾಜ್ಯದ ಜನರಿಗೆ ಯಾರ ದಲಿತರಿಗೆ ಜಮೀನುಗಳಿಲ್ಲೋ ಅವರಿಗೆ ಸರ್ಕಾರದವರು ಜಮೀನು ಕೊಡಬೇಕು, ಯಾರಿಗೆ ಜಮೀನು ಅದಾವೋ ಅವರಿಗೆ ಪುಕ್ಕಟೆಯಾಗಿ ನೀರಾವರಿ ಯೋಜನೆ ಮಾಡಿಕೊಡ್ಬೇಕಂತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥ ಮಹತ್ವವಾಗಿರ್ತಕ್ಕಂಥ ಯೋಜನೆ ದಲಿತ ಬಂಧುಗಳಿಗೆ ತಂದು.
ಬಿಜಾಪುರ ಸಂಸದರಾದಂಥ ಸನ್ಮಾನ್ಯ ಶ್ರೀ ಜಿಗಜಿಣಗಿ ಸಾಹೇಬರು ನಮ್ಮ ನ್ಯಾಯಾಲಯದ ಆವರಣದಲ್ಲಿ ವಕೀಲರಿಗೆ ಮತ ಕೇಳಲು ಆಹ್ವಾನಿಸಿದರು. ಆಹ್ವಾನಿಸಿ ಎಲ್ಲ ವಕೀಲರಿಗೂ ಕೂಡ ಅವರು ತಮ್ಮ ಅಭಿಪ್ರಾಯದ ಮೇರೆಗೆ ಹಾಗೂ ತಾವು ಈ ರೀತಿ ಹಿಂದೆ ಸಮಾಜ ಕಲ್ಯಾಣದಲ್ಲಿ ಮಾಡಿದಂಥ ಕೆಲಸಗಳನ್ನು ಮುಂದಿಟ್ಟುಕೊಂಡು ಬಂದು ಇವತ್ತು ಮತ ಕೇಳಲು ಆಹ್ವಾನಿಸಿದಾಗ ನಾನು ಅವರಿಗೆ, ನಾನೊಬ್ಬ ವಕೀಲನಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಮೀಸಲು ಮತಕ್ಷೇತ್ರದಿಂದ ಆಯ್ಕೆಯಾದಂಥ ತಾವು ಇವತ್ತಿನವರೆಗೆ 10 ವರ್ಷದಲ್ಲಿ ಮಾಡದಂಥ ಕೆಲಸಗಳ ಬಗ್ಗೆ ಹಾಗೂ ಅಧಿವೇಶನದಲ್ಲಿ ತಾವೊಬ್ಬರು ಶಾಸನ ರಚನೆಕಾರರಾಗಿ ಇವತ್ತಿನ ತನಕ ಬಿಜಾಪುರ ಜಿಲ್ಲೆಯ ಬಗ್ಗೆ ಯಾವುದಾದ್ರೂ ಶಾಸನ ರಚನೆ ಮಾಡಿದ್ರ ಮತ್ತು ಯಾವುದಾದ್ರೂ ಕೆಲಸ ಮಾಡಿದ್ರ, ಬಿಜಾಪುರ ಜಿಲ್ಲೆಯಲ್ಲಿ ಅಡಿಗಲ್ಲು ಮಾಡೋದ್ರ ಬಗ್ಗೆ ಮಾಹಿತಿ ಕೇಳಿದ್ರ ಅವರು ಸರಿಯಾದ ಮಾಹಿತಿ ಕೊಡೋದನ್ನೇ ಕೇವಲ ಅವರು ಸಮಾಜ ಕಲ್ಯಾಣದಲ್ಲಿ ಮಾಡಿದಂಥ ಕಾರ್ಯಗಳ ಬಗ್ಗೆ ಶ್ಲಾಘನೆ ಮಾಡುತ್ತಾ, ದಲಿತರಿಗೆ ಅನ್ಯಾಯ ಆದ್ರ ಬರೇ ಕೇವಲ ಸವರ್ಣೆಯನ್ನು ಒಲಿಸುವ ಸಂಬಂಧ ನಾನು ಅಲ್ಲಿ ಕುಂಡಿರ್ತೀನಿ ಇಲ್ಲಿ ಕುಂಡಿರ್ತೀನಿ ಕಾಕಾ ಬಾಬಾ ಅಣ್ಣ ಅಂತ ಹೇಳಿಕೆ ಇವ್ರು ಮತ ಕೇಳಲು ಪ್ರಯತ್ನ ಮಾಡೋದಕ್ಕಾಗಿ ನಾನು ಕ್ವಶನ್ ಮಾಡಿದೆ ಅವ್ರಿಗೆ. ಆ ಕ್ವಶನ್ಗೆ ಸ್ಪಷ್ಟವಾದ ಉತ್ತರ ಸಿಗಲಿಲ್ಲ. ಉತ್ತರ ಸಿಗಲಿಲ್ಲದ ಕಾರಣವಾಗಿ ನಮ್ಮ ಎಲ್ಲ ವಕೀಲರ ಬಾಂಧವರ ಪರವಾಗಿ ನಾನು ಅದನ್ನು ಅವರನ್ನ ಪ್ರಶ್ನೆ ಕೇಳಿದ್ದನ್ನು ಮೊಟಕುಗೊಳಿಸಿ ಹೀಗಾಗಿ ತಮಗ ಮಾಹಿತಿಯನ್ನು ನೀಡ್ತಾ ಇದ್ದೇನೆ.
ವಕೀಲರ ಸಭಾಭವನದಲ್ಲಿ ಸಾಧನೆಗಳ ಪಟ್ಟಿಯನ್ನು ಬಿಚ್ಚಿಟ್ಟ ಕೇಂದ್ರ ಸಚಿವ ಜಿಗಜಿಣಗಿ ಅವರು ಹತ್ತಾರು ಅಭಿವೃದ್ಧಿ ಕೆಲಸಗಳನ್ನು ಹೇಳಿದರು. ವಿಜಯಪುರಕ್ಕೆ ರೈಲ್ವೆ ಬ್ರಿಡ್ಜ್, ಎನ್ಟಿಪಿಸಿ, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಸೇರಿದಂತೆ ಅನೇಕ ಯೋಜನೆಗಳನ್ನು ಕೇಂದ್ರದಿಂದ ತರಲಾಗಿದೆ. ಕಳೆದ 10 ವರ್ಷದಲ್ಲಿ ಮಾಡಿದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಒಂದು ಮಾಹಿತಿ ಪುಸ್ತಕವನ್ನೇ ಬಿಡುಗಡೆ ಮಾಡಲಾಗಿದೆ, ಅದನ್ನು ನೋಡಿ ಎಂದರು. ಬಳಿಕ ಮಾಧ್ಯಮಗಳಿಗೆ ಮಾತನಾಡಿದ ಅವರು, ನಾನು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇನೆ, ಅವುಗಳನ್ನೇ ಮುಂದಿಟ್ಟುಕೊಂಡು ಮತ ಕೇಳುತ್ತಿದ್ದೇನೆ. ಜನರು ಪ್ರಶ್ನಿಸುವುದು ಸಹಜ, ಪ್ರಶ್ನಿಸಿದವರಿಗೆ ನಾನು ಅಭಿವೃದ್ಧಿಗಳ ಬಗ್ಗೆ ತಿಳುವಳಿಕೆ ನೀಡಿ ಮತ ಕೇಳ್ತೇನೆ ಎಂದರು.
ಪಕ್ಷದ ಪ್ರಚಾರ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ಅತ್ಯಂತ ಹುಮ್ಮಸ್ಸಿನಿಂದ, ಬಹಳ ಹುರುಪಿನಿಂದ ಎಲ್ಲಾ ಕಡೆನೂ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು 2 ರೌಂಡ್ ಇಡೀ ಜಿಲ್ಲೆ ಎಲ್ಲಾ ಕ್ಷೇತ್ರದ 2 ರೌಂಡ್ ಮುಗಿಸಿದೆವು ಕಾರ್ಯಕರ್ತರ ಜೊತೆ. ಈಗ ಮತ್ತೆ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹಳ್ಳಿಗಳದಾವ ಅಲ್ಲಿ ಹೋಗ್ತಕ್ಕಂಥ ಕೆಲಸ ನಾವು ನಡೆಸಿದೆವು. ಇವತ್ತು ಇಂಡಿಗೆ, ಇದು ಸಿಂದಗಿಗೆ ಇವತ್ತು ನಮ್ಮ ಟೂರ್ ಇದೆ. ನಿನ್ನೆ ದೇವ್ರ ಹಿಪ್ಪರಿಗಿನಲ್ಲಿತ್ತು, ಇವತ್ತು ಸಿಂದಗಿಗಿದೆ. ಮತ್ತೆ ನಾಳೆ ಬೇರೆ ಬೇರೆ ಜಾಗಗಳಲ್ಲಿ ನಮ್ಮ ಪ್ರಚಾರ ಪ್ರಾರಂಭ ಆಗಿದೆ. ಬಹಳ ಚೆನ್ನಾಗಿ ನಡೆದಿದೆ. ಜನರ
ಇವತ್ತಿಲ್ಲಿ ಬಂದಿದ್ದು
ಇವತ್ತಿಲ್ಲಿ ಬಂದು ನಾವು ವಿನಂತಿ ಮಾಡಿಕೊಳ್ಳೋ ಎಲ್ಲ ನ್ಯಾಯವಾದಿಗಳಿಗೆ ವಿನಂತಿ ಮಾಡಿಕೊಂಡು ನಮಗ ಭಾರತೀಯ ಜನತಾ ಪಕ್ಷಕ್ಕೆ ಮತ ಕೊಡ್ರಪ್ಪ ಅಂತೇಳಿ ಕೇಳ್ಕೊಳಕ್ ಬಂದಿದ್ದೆವು ಅಷ್ಟೇ. ಸರಿ.
ಮೋದಿಯವ್ರು ಬರ್ತಾರೆ ಸರ್.
ಮೋದಿ ಸಾಹೇಬರು ಇನ್ನ ಬರುವುದು ನನಗೇನು ತಿಳಿಸಿಲ್ಲ. ಬಾಗಲಕೋಟೆಗೇನೋ 18ನೇ ತಾರೀಕಿಗೆ ಬರ್ತಾರೆ.
ಸ್ಟಾರ್ ಪ್ರಚಾರಕರು ಯಾರ್ಯಾರು ಬರ್ತಾ ಇದಾರೆ?
ಬರ್ತಾರೆ. ಅಲ್ಲ, ಅವ್ರ ಇವ್ರ ಹೆಸರು ಹೇಳೋದು ಬೇಡ. ಈಗ ನಮ್ಮ MLC ಆಗಿದ್ರಲ್ಲ ಲೇಡಿ, ಇವತ್ತು ನಾಳೆ ಬರ್ತಾ ಇದ್ದಾರೆ ಹೆಣ್ಮಗಳು.
ಮತ್ತಿಲ್ಲಿ ವಕೀಲರು ಕೆಲವೊಂದು ನಿಮ್ಗೆ ಪ್ರಶ್ನೆಗಳು ಕೇಳ್ತಾ ಇದ್ರು, ಏನು?
ಹಾಗೆ ಪ್ರಶ್ನೆಗಳು ಕೇಳೋದು ಸ್ವಾಭಾವಿಕ. ನೀವು ಏನ್ ಮಾಡಿರಿ ಅಂತ ಕೇಳ್ಯಾರ. ನಾನು ಧೈರ್ಯವಾಗಿ ಏನ್ ಮಾಡೀನಿ ಅನ್ನೋದು ಹೇಳಿದೀನಿ. ಬುಕ್ಕನ್ನು ಕೂಡ ಪ್ರಿಂಟ್ ಮಾಡಿಸಿ ನಮ್ಮ ಪಕ್ಷದ ಕಾರ್ಯಕರ್ತರು ಕೊಟ್ಟಾರ, ಅದನ್ನು ಕೂಡ ಇಲ್ಲಿ ಹಂಚತಕ್ಕಂಥದ್ದು ಮಾಡಿದೆವು. ಸರಿ.
ಇಲ್ಲ, ಪರೋಕ್ಷವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್ ನೀವು.
ಹಾ
ಅಸಮಾಧಾನ ವ್ಯಕ್ತಪಡಿಸಿದ್ರು ನಿಮ್ಮ ವಿರುದ್ಧ.
ನೋಡ್ರಿ, ಸ್ವಾಭಾವಿಕ ಅಸಮಾಧಾನ ಸಮಾಧಾನ ವ್ಯಕ್ತ ಮಾಡೋದು ರಾಜಕಾರಣದಲ್ಲಿ ಚುನಾವಣೆಯಲ್ಲಿ ಬಹಳ ಸ್ವಾಭಾವಿಕ. ಅದು ಅವನಿಗೆ ತಿಳಿದಿದ್ದ ಅವ್ರು ಯಾರೋ ಅವನಿಗೆ ಅಸಮಾಧಾನ ಏನೂ ಆಗಿಲ್ಲ ಖರೆ, ಆದರೂ ಪಕ್ಷದ ಯಾವುದಕ್ಕೋ ಒಂದು ಕಟ್ಕೊಂಡಿರ್ತಾರ. ನಾನು ಹೋಗಿ ಈಗ ಬಿಜೆಪಿ ಆಗದೀನಿ, ಕಾಂಗ್ರೆಸ್ ಹೇಳಂದ್ರೆ ಹೇಳ್ತೀನಿ, ಹಂಗಿರ್ತಾವ ಅವೆಲ್ಲ. ಚಳಿ ಜ್ವರ ನೆಗಡಿ ಇರ್ತಾವ, ಅವೆಲ್ಲ ಸಮಾಧಾನ ಮಾಡ್ಕೊಂಡು ಹೋಗುದ್ರಪ್ಪ ಅಷ್ಟೇ.
ಸರ್, ಈಗ ಬಿಜಾಪುರ್ನ 3 ಎತ್ತುಗಳು ಅಂತ ಹೇಳಿದ್ರಿ, ಯಾರಂತ ಹೇಳಿಲ್ಲ ಬಹಿರಂಗ.
ಅಲ್ಲಪ್ಪ, ನನ್ಗೇನ್ ಗೊತ್ತ, ನಮ್ಮ ನಡಳ್ಳಿ ಸಾಹೇಬ್ರು ಹೇಳ್ಯಾರ ಮೂರೆತ್ತ ಅಂತವ ಅಂದವ. ನಾನು ಹಳ್ಳ್ಯಾಗ ಅಷ್ಟೇ ಗೊತ್ತದಪ್ಪ, ಬಿಜಾಪುರದಾಗ ಅಂತ ಇರ್ತಾವ ಗೊತ್ತ.
ಕಳೆದ 10 ವರ್ಷಗಳ ಸಾಧನೆಯನ್ನು ಮುಂದಿಟ್ಟುಕೊಂಡು ಮತ ಕೇಳುತ್ತಿರುವ ಜಿಗಜಿಣಗಿ ಅವರಿಗೆ ಅವರದ್ದೇ ಸಮುದಾಯದ ವಕೀಲ ಮಾತ್ರ ದಲಿತರಿಗೆ ಏನೂ ಮಾಡಿಲ್ಲ ಎಂದು ಆರೋಪಿಸಿ ಪ್ರಶ್ನಿಸಿದ್ದು ತೀವ್ರ ಮುಜುಗರ ಉಂಟು ಮಾಡಿದ್ದು ಮಾತ್ರ ಸುಳ್ಳಲ್ಲ.
ಬಿಜೆಪಿಯ ಮಹಿಳಾ ಮುಖಂಡರುಗಳು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಮೇಶ್ ಜಿಗಜಿಣಗಿ ಅವರು ಎಲೆಮರೆಕಾಯಿಯಂತೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ರಮೇಶ್ ಜಿಗಜಿಣಗಿ ಗೆದ್ದೇ ಗೆಲ್ಲುತ್ತಾರೆ ಎಂದು ವಿಶ್ವಾಸವಿದೆ ಎಂದು ಹೇಳಿದರು. ಬಿಜೆಪಿಯ ಮಹಿಳಾ ಮುಖಂಡರುಗಳು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಮೇಶ್ ಜಿಗಜಿಣಗಿ ಅವರು ಎಲೆಮರೆಕಾಯಿಯಂತೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಮುದ್ರಾ ಯೋಜನೆ ಜಾರಿಗೆ ತಂದರು. ಈ ಯೋಜನೆ ಸಣ್ಣ ಅತಿ ಸಣ್ಣ ಹುದ್ದೆಗಳನ್ನು ಮಾಡಲು ಸಹಾಯಕವಾಗಿದೆ ಎಂದು ಹೇಳಿದರು. ನಮ್ಮ ಮುಂದಿನ ಪೀಳಿಗೆ ಸಮಾಜ ಅಭಿವೃದ್ಧಿಯಾಗಬೇಕಾದರೆ ನರೇಂದ್ರ ಮೋದಿ ಅವರು ಗೆಲ್ಲಲೇಬೇಕು. ರಮೇಶ್ ಜಿಗಜಿಣಗಿ ಅವರು ಗೆದ್ದೇ ಗೆಲ್ಲುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ಹೇಳಿದರು.
ಬರ್ತಾರೆ ಅನ್ನುವ ಆತ್ಮವಿಶ್ವಾಸ ನಮಗೂ ಸಾಕಷ್ಟೇ ಇದೆ. ಅದ್ರ ಹಿಂದೆ ಈಗ MP ನಮ್ಮ ಜಿಗಜಿಣಗಿ ಕಾಕಾರವರು ಸಾಕಷ್ಟು ತಲೆಮರೆ ಕಾಯಿಯಂತೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಅದರಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮುದ್ರಾ ಯೋಜನೆ ಬಗ್ಗೆ ನಾನೊಂದು ಸ್ವಲ್ಪ ವಿವರಿಸ್ತಾ ಇದ್ದೀನಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಮುದ್ರಾ ಯೋಜನೆಯನ್ನು ಜಾರಿಗೆ ತಂದರು. ಆ ಮುದ್ರಾ ಯೋಜನೆ ಬಹಳಷ್ಟು ಜನರಿಗೆ ಗೊತ್ತಿರುವಂತಹ ಯೋಜನೆ ಆಗಿದೆ. Micro units development and refinance agency. ಈ ಮುದ್ರಾ ಯೋಜನೆಯು ಈಗಿನ ಯುವಕರಿಗೆ, ಯುವತಿಯರಿಗೆ, ಯುವಕರಿಗೆ ಸಣ್ಣ ಅಥವಾ ಅತಿ ಸಣ್ಣ ಉದ್ದಿಮೆಗಳನ್ನು ಸ್ಥಾಪಿಸಲು ಹಾಗೂ ಇದರಿಂದ ಸ್ವಾವಲಂಬಿಯಾಗಿ ಜೀವನ ಮಾಡಿಸಲು ಸಾಕಷ್ಟು ಪ್ರೋತ್ಸಾಹಿಸುತ್ತಾ ಹಾಗೂ ಈ ಸ್ಕೀಮ್ನಲ್ಲಿ ಮೂರು ಸ್ಕೀಮ್ಗಳನ್ನು ಮಾಡಿ ಸಾಲ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದಾರೆ. ಮೊದಲನೇದಾಗಿ ಶಿಶು ಸಾಲ ಅಂತೇಳಿ 50,000ಗಳನ್ನು ಕೊಡ್ತಾರೆ. ಆಮೇಲೆ ಕಿಶೋರ ಸಾಲ ಅಂತೇಳಿ 50,000ದಿಂದ 5 ಲಕ್ಷದವರೆಗೆ ಸಾಲವನ್ನು ಕೊಡ್ತಾರೆ. ಮತ್ತೊಂದು ತರುಣ ಸಾಲ ಅಂತೇಳಿ 5 ಲಕ್ಷದಿಂದ 10 ಲಕ್ಷಗಳವರೆಗೆ ಸಾಲವನ್ನು ಕೊಟ್ಟು ಈ ಯುವತಿಯರಿಗೆ ಉದ್ಯೋಗವನ್ನು ಮಾಡಲು ಅವಕಾಶವಂತೂ ದೊರಕಿಸಿಕೊಟ್ಟಾರಂತ ಹೇಳಿ ನರೇಂದ್ರ ಮೋದಿ ಅವರು ಇಷ್ಟೊಂದು ಯಾವ ಸರ್ಕಾರವು ನರೇಂದ್ರ ಮೋದಿ ಅವರ ಹಾಗೆ ಅಭಿವೃದ್ಧಿಯನ್ನು ಕಂಡಿಲ್ಲ. ಮಹಿಳೆಯರ ಕೂಗು ಹೆಚ್ಚಾಗಿದೆ. ಯಾರು ಕೇಳಿದ್ರು ನರೇಂದ್ರ ಮೋದಿ ಅವರೇ ಅಂತಾರೆ. ನಮ್ಮ ಮುಂದಿನ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯ ಸುಭದ್ರವಾಗಿ ನಮ್ಮ ದೇಶ ಅಭಿವೃದ್ಧಿ ಅತ್ತ ನಡೆಯಬೇಕಂದ್ರೆ ನರೇಂದ್ರ ಮೋದಿ ಅವರೇ ಆರಿಸಿ ಬರಬೇಕು ಅನ್ನುವಂತ ಕೂಗು ನಮ್ಮೆಲ್ಲರಲ್ಲಿ ಇದೆ. ಈ ಬಿಜಾಪುರ ಜಿಲ್ಲೆಯಲ್ಲಿ ಇದೆ, ಇಡೀ ದೇಶದಲ್ಲಿ ಇದೆ. ಸೂರ್ಯಚಂದ್ರರು ಹುಟ್ಟಿ ಬರುವುದು ಎಷ್ಟು ಸತ್ಯವೋ ಈಗ ನರೇಂದ್ರ ಮೋದಿ ಅವರು ಮತ್ತು ನಮ್ಮ MP Jigajinagi ಕಾಕಾರವರು ಆರಿಸಿ ಬರುವುದು ಅಟ್ಟೆ ಸತ್ಯ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಸದ್ಯ 2019 ಮಾರ್ಚ್ ಏಪ್ರಿಲ್ 23ರಂದು ಚುನಾವಣೆ ನಡೆಯಲಿದೆ. ಆ ಚುನಾವಣೆಯಲ್ಲಿ ಎಲ್ಲರೂ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಮಹಿಳಾ ಮತದಾರ ಬಂಧುಗಳು ಮತ್ತು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಾಯಂದಿರು ಎಲ್ಲರೂ ಅತ್ಯಂತ ಒಂದು ಸ್ಫೂರ್ತಿಯಿಂದ ತಾವು ಅಗದಿ ಹುಮ್ಮಸ್ಸಿನಿಂದ ಬಂದು ಒಂದು ಮತವನ್ನು ಚಲಾಯಿಸಿ ಅವರನ್ನು ಒಂದು ಬಹುಮತಗಳಿಂದ ಆರಿಸಿ ತರಬೇಕು. ಆ ಕಾರಣ ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಅಕ್ಕ ತಂಗಿಯರಿಗೆ ಒಂದಿಷ್ಟು ನರೇಂದ್ರ ಮೋದಿಯವರ ಯೋಜನೆಗಳನ್ನು ತಮ್ಮ ಮುಂದೆ ಹೇಳಲು ಇಚ್ಛಿಸಿದ್ದೇವೆ. ಈ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಒಂದು ಜನ್ಧನ್ ಖಾತೆಯನ್ನು ತೆರೆಯುವ ಮುಖಾಂತರ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಂತಾಗಿದೆ. ಯಾಕಪ್ಪ ಅಂತಂದ್ರೆ ಮೊದಲು ನಾವು ವಿದ್ಯಾವಂತರೇ, ನಾನೇ ಹೇಳ್ಬೇಕಂತಂದ್ರೆ ಓಪನ್ ಆಗಿ ನಾನು ಒಂದು ಗ್ರಾಜುಯೇಟ್ ಇದ್ದು ನಾ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀನಿ. ಈಗ್ಲಾದ್ರೂ ನಾವ್ ಎಷ್ಟೋ ಜನರಿಗೆ ನೋಡ್ತೀವಿ, ವಿದ್ಯಾವಂತರು ಇದ್ರು ಬ್ಯಾಂಕಿಗೆ ಏಪ್ಪ ಯಾರು ಹೋಗುದಲ್ಲಿ, ಏನೇನ್ ಇರ್ತದೋ ಏನೋ, ಮಾಡಕ್ ಬರುದಿಲ್ಲ, ಈ ಒಂದು ಮನೋಭಾವನೆ ಇತ್ತು ನಮ್ಮೆಲ್ಲರಲ್ಲಿ ಹೆಣ್ಮಕ್ಳಲ್ಲಿ. ಈ ಜನಧನ ಖಾತೆಯನ್ನು ತೆಗೆದ್ರು. ಆ ತೆಗೆಯುವ ಮುಖಾಂತರ ಹೆಣ್ಮಕ್ಳು ಎಲ್ಲರೂ ಒಂದು ಖಾತೆಯನ್ನು ಮೊದಲು ಓಪನ್ ಮಾಡಿದ್ರು. ಖಾತೆಯನ್ನು ಓಪನ್ ಮಾಡಿದಾಗ ಸರ್ಕಾರದಿಂದ ಏನಾದರೂ, ಕೇಂದ್ರ ಸರ್ಕಾರದಿಂದ ಈಗ ಮೊನ್ನೆ ಒಂದು ಕಿಸಾನ್ ಸಮ್ಮಾನ್ ಒಂದು ಯೋಜನೆಯನ್ನು ಜಾರಿಗೆ ತಂದ್ರು. ಆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ 2-2 ಸಾವಿರ ಪ್ರತಿ ಮೂರು ಹಂತ, ವರ್ಷದಲ್ಲಿ 3 ಹಂತಗಳಲ್ಲಿ 2-2 ಸಾವಿರ ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬಂತು. ಅದು ಯಾಕಂತಂದ್ರೆ ಜನ್ಧನ್ ಖಾತೆ ಇರೋದರಿಂದ ಡೈರೆಕ್ಟ್ 2,000 ನಮ್ಮ ಹೆಣ್ಮಕ್ಳ ಅಕೌಂಟಿಗೆ ಬಂದ್ಬಿಡ್ತು. ಅದು ಯಾರು ಇಲ್ಲಿ ಮಧ್ಯಸ್ಥಿಕೆ ವಹಿಸುದು, ಅದು ನಮ್ಮ ಹಣ ದುರುಪಯೋಗ, ಅದು ಯಾವುದು ಆಗ್ಲಿಲ್ಲ. ಅದು ಒಂದಾಯ್ತು. ಮತ್ತೆ ಇದು ಅಲ್ಲದನೆ ನಮ್ಮಲ್ಲಿ ಹೆಣ್ಣು ಮಕ್ಕಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿದರು ಮೋದಿಯವರು. ಏನಪ್ಪಾ ಅಂತಂದ್ರೆ ನಾವು ಮನೆಯಲ್ಲೇ ಕುಳಿತುಕೊಂಡು ಇರ್ತಿದ್ವಿ, ಆ ಅಕೌಂಟ್ ತೆರೆದಿದ್ದಕ್ಕೋಸ್ಕರ ನಮ್ಮಲ್ಲಿ ಒಂದು ಉಳಿತಾಯ ಮಾಡಬೇಕು ಅನ್ನೋ ಮನೋಭಾವನೆ ಆಯ್ತು. ಮತ್ತು ನಾವು ಹೋಗಿ ಹೊರಗಡೆಯಿಂದ ಒಂದ್ ಸ್ವಲ್ಪ ಹೋಗಿ ಬರೋದ್ರಿಂದ ಒಂದು ವಿಶೇಷವಾದಂತ ಒಂದು ಜ್ಞಾನಗಳನ್ನು ಸಿಗ್ತೈತಿ ಹೊರಗೆ ಹೋಗೋದ್ರಿಂದ. ಆಮೇಲೆ ನಾವು ಜನರೊಂದಿಗೆ ಏನೈತಿ ಈ ಅಕೌಂಟ್ ತೆಗೆಯೋದ್ರಿಂದ, ಇದರಿಂದ ನಾವು ಉಳಿತಾಯವನ್ನು ಮಾಡಬೇಕು, ಹೋಗುದು ಬರುದೆಲ್ಲ ಸಂಪರ್ಕ ಆಗ್ತೈತಿ. ಇದೆಲ್ಲ ಒಂದು ಯೋಜನೆಗಳನ್ನು ತಂದಿದ್ದಾರೆ. ಇದಲ್ಲದೆ ಇನ್ನೂ 10 ಹಲವಾರು ಯೋಜನೆಗಳನ್ನು ತಂದಿದ್ದಾರೆ. ಅದನ್ನು ಈಗ ಮುಂದಿನದಾಗಿ ನಮ್ಮ
ವಿಜಯಪುರ ಜಿಲ್ಲೆಯ ಅತಾಲಟ್ಟಿ ಗ್ರಾಮದಲ್ಲಿ ಮಹಿಳೆಯರು ಮತದಾನ ಬಹಿಷ್ಕಾರ ಮಾಡಿದ್ದಾರೆ. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗ್ರಾಮದ ಮಹಿಳೆಯರು ಮತದಾನ ಬಹಿಷ್ಕರಿಸುವ ಮೂಲಕ ಪ್ರತಿಭಟನೆ ಶುರು ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಯ ಅತಾಲಟ್ಟಿ ಗ್ರಾಮದಲ್ಲಿ ಮಹಿಳೆಯರು ಮತದಾನ ಬಹಿಷ್ಕಾರ ಮಾಡಿದ್ದಾರೆ. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗ್ರಾಮದ ಮಹಿಳೆಯರು ಮತದಾನ ಬಹಿಷ್ಕರಿಸುವ ಮೂಲಕ ಪ್ರತಿಭಟನೆ ಶುರು ಮಾಡಿದ್ದಾರೆ. ಅತಾಲಟ್ಟಿ ಗ್ರಾಮದ ರಸ್ತೆಗಿಳಿದ ಮಹಿಳೆಯರು ಖಾಲಿ ಕೊಡಗಳನ್ನ ಹಿಡಿದು ತಮ್ಮ ಆಕ್ರೋಶ ಹೊರಹಾಕಿದರು. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಮೂಲಕ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಕೆ ಮಾಡಬೇಕು, ಇಲ್ಲದೆ ಹೋದಲ್ಲಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಸದ್ಯ ಅತಾಲಟ್ಟಿ ಗ್ರಾಮದಲ್ಲಿ ಒಂದು ತಿಂಗಳಿಂದ ಕುಡಿಯುವ ನೀರು ಸರಿಯಾಗಿ ಸರಬರಾಜು ಆಗುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಚಡಚಣ ತಾಲೂಕಿನ ಧೂಳ್ಖೇಡ್ ಗ್ರಾಮದ ಶ್ರೀ ಹರಳಯ್ಯ ಕಾಲೋನಿಯಲ್ಲಿ ವಿದ್ಯುತ್ ಕಂಬ ತಂತಿ ಅಳವಡಿಸಿ 40 ವರ್ಷಗಳು ಕಳೆದರೂ ಅಧಿಕಾರಿಗಳು ರಿಪೇರಿ ಮಾಡಿಲ್ಲ. ಕಾಲೋನಿಯಲ್ಲಿ ಎಲ್ಲ ಮನೆಯ ಮೇಲೆ ವಿದ್ಯುತ್ ತಂತಿಗಳು ಜೋತು ಬಿದ್ದಿದೆ. ಹೆಚ್ಚು ಕಡಿಮೆ ಆದರೆ ಅಪಾಯ ತಪ್ಪಿದ್ದಲ್ಲ. ಆದಷ್ಟು ಬೇಗನೆ ವಿದ್ಯುತ್ ಕಂಬಗಳು ಸ್ಥಳಾಂತರ ಮಾಡಬೇಕು, ಇಲ್ಲವಾದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ಚಡಚಣ ತಾಲೂಕಿನ ಧೂಳ್ಗೇಟ್ ಗ್ರಾಮದ ಶ್ರೀ ಹರಳಯ್ಯ ಕಾಲೋನಿಯಲ್ಲಿ ವಿದ್ಯುತ್ ಕಂಬ ತಂತಿ ಅಳವಡಿಸಿ 40 ವರ್ಷಗಳು ಕಳೆದರೂ ಕೆಇಬಿ ಅಧಿಕಾರಿಗಳು ರಿಪೇರಿ ಮಾಡಿಲ್ಲ. ಚಡಚಣ ಕೆಇಬಿ ಅಧಿಕಾರಿ ಬಿರಾದರ್ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಿಲ್ಲ. ಸಾಕಷ್ಟು ಸಲ ವಿದ್ಯುತ್ ತಂತಿಗಳು ಕಡಿದು ಬಿದ್ದು ಅನಾಹುತ ಆದರೂ ಗಮನಕ್ಕೆ ತೆಗೆದುಕೊಂಡಿಲ್ಲ. ಬಿಲ್ಲು ವಸೂಲಿಗೆ ಮಾತ್ರ ಅಧಿಕಾರಿಗಳು ಬರುತ್ತಾರೆ. ಹೊಸ ಕಂಬ ವಿದ್ಯುತ್ ತಂತಿಯನ್ನು ಸರಿಪಡಿಸಲು ಹೇಳಿದರೆ ಮೊದಲು ಬಿಲ್ ಪಾವತಿ ಮಾಡಿ ಆಮೇಲೆ ನೋಡೋಣ ಅಂತ ಉಡಾಫೆ ಮಾತನಾಡುತ್ತಾರೆ. ಕಾಲೋನಿಯ ಎಲ್ಲ ಮನೆಗಳ ಮೇಲೆ ವಿದ್ಯುತ್ ತಂತಿಗಳು ಜೋತು ಬಿದ್ದಿದೆ. ಹೆಚ್ಚು ಕಡಿಮೆ ಆದರೆ ಅಪಾಯ ತಪ್ಪಿದ್ದಲ್ಲ. ಆದಷ್ಟು ಬೇಗನೆ ವಿದ್ಯುತ್ ಕಂಬಗಳ ಸ್ಥಳಾಂತರ ಮಾಡಬೇಕು, ಇಲ್ಲವಾದರೆ ಹೋರಾಟ ಮಾಡಬೇಕಾಗುತ್ತದೆ. ಇದೇ ಸಂದರ್ಭದಲ್ಲಿ ಧೂಳ್ಖೇಡ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಹ್ಯಾಂಗ ರಿಪೋರ್ಟ್ ಹಾಕಿ ತಿಳಿಸ್ಲಿ. ಒಂದ್ಸಲ ಹೇಳೋದು ಬರ್ಲ ಪಟ್ನೆ ಅದ್ ಯಾರು ಮತ್ತೆ ಹೇಳೋಣ, ನಮ್ದು ಡ್ಯೂಟಿ ಅದನ ಇದು ಡ್ಯೂಟಿ ಅದನ್ನ ಕೇಳ್ತಾನ ನಿಮ್ಮ ಅಪ್ಪ.
ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಹೊರವಲಯದಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಮುಸುಕುದಾರಗಳಿಂದ ಅಟ್ಯಾಕ್ ಮಾಡಲಾಗಿದೆ. ತಂದೆಯವರು ಅಪರಿಚಿತರಿಗೆ ಸುಪಾರಿ ಕೊಟ್ಟಿರುವ ಆರೋಪ ಅಪ್ರಾಪ್ತ ಬಾಲಕಿ ತಂದೆ ಜಕ್ಕಪ್ಪ ಗಿರಿಗೌಡರ ಮೇಲೆ ತಾಯಿ ಸಾವಿತ್ರಿ ಆರೋಪಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಹೊರವಲಯದಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಮುಸುಕುದಾರಗಳಿಂದ ಅಟ್ಯಾಕ್ ಆಗಿದೆ. ತಂದೆಯ ಇವರು ಅಪರಿಚಿತರಿಗೆ ಸುಪಾರಿ ಕೊಟ್ಟಿರುವ ಆರೋಪ ಅಪ್ರಾಪ್ತ ಬಾಲಕಿ ತಂದೆ ಜಕ್ಕಣ್ಣ ಗಿರಿಗೌಡ ಮೇಲೆ ತಾಯಿ ಸಾವಿತ್ರಿ ಆರೋಪಿಸಿದ್ದಾರೆ. ಬಸ್ನಲ್ಲಿ ಸಾಲುಡ್ಕಿ ಗ್ರಾಮದಿಂದ ಚಿಕ್ಕಲೋಣಿ ಗ್ರಾಮಕ್ಕೆ ಕರೆದೊಯ್ಯುತ್ತಿದ್ದ ತಂದೆ ಜಕ್ಕಪ್ಪ ಈ ವೇಳೆ ಬಸ್ನಿಂದ ಇಳಿಸಿದ ಮುಸುಕುದಾರಿಗಳು ನಂತರ ಬಾಲಕಿ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. 2 ಎಕರೆ ಜಮೀನಿಗಾಗಿ ಮಗಳನ್ನು ಕೊಲೆ ಮಾಡಲು ತಂದೆ ಸುಪಾರಿ ನೀಡಿದ್ದಾನೆ ಎಂದು ಆರೋಪಿಸಲಾಗಿದೆ. ಬಾಲಕಿಯನ್ನು ವಿಜಯಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಪಿಎಸ್ಐ ರವಿ ಯಡ್ಡನವರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನನ್ ಬಲಿದು ಕರ್ಕೊಂಡ್ ಹೋಗ್ಯಾನ್ರಿ. ಹೋಗನ್ ಗಂಡ ರೀ ನನ್ ಆ ಹುಡುಗಿ ತಂದಿರಿ, ಹುಡುಗಿ ತಂದಿರಿ ಕರ್ಕೊಂಡ್ ಹೋಗ್ಯಾನ. ಒಯ್ದು ಸಾಲಿ ಸುಟ್ಟಿ ಬಿಟ್ಟಾವ ಹುಡುಗಿ ಒಯ್ದು ನಮ್ಮ ಅಕ್ಕನ ಬಲಿ ಬತ್ ತರ್ತೀನಂತ ಒಯ್ದಾನ್ರಿ. ಒಯ್ಯಾನ ನಾ ಮತ್ತೆ ಹಿಂಗ ಎಸೋ ಹೇಳ ನೂರಾರು ಹೇಳ ತಂದು ಬಿಟ್ಟಾನ್ರಿ ಒಯ್ದು. ಹಂಗಿರ್ಲಿ ಹೋಗಿ ಒಯ್ತಾನ ಅಂತೇಳಿ ಅಂದು ಅವ ನಮ್ ಬಲ್ಲಿ ಇಲ್ಲೇ ರೀ ಹೋಗೋದು ಬರೋದು ಮತ್ತೊಂದ್ ತಿಂಗಳು ನಿಂದ್ರದು 15 ದಿನ ಮತ್ ಜಗಳ ಮಾಡಿ ಆ ಕಡೆ ಹೋಗೋದ್ರಿ ಹಿಂಗ್ ಮಾಡ್ತಿದ್ರಿ. ಮಾಡೋಣ ಅಂದ್ ಹಚ್ಗುಟ್ಟಿದ್ರಿ. ಹಚ್ಗುಟ್ಟನ ಮುಂಜಾನೆ 6 ಗಂಟೆಗೆ ಫೋನ್ ಹಚ್ಚಿದ್ರಿ ನನ್ಗ ಅವ್ರು.
ಮತ್ ಭಾಗ್ಯಶ್ರೀ ಹುಡುಗಿ ಹೆಸರ್ರಿ, ತಂದಿರಿ ಹುಡುಗಿ ತಂದಿ ಫೋನ್.
ಯಾರು ಹಚ್ಚಿದ್ರು?
ಮೊದಲ ಅತ್ತಿ ಹಚ್ಚಿದಳ್ರಿ, ಹುಡುಗಿದ ಅತ್ತಿ, ಗಂಡಂದ ಅಕ್ಕರಿ ಹಚ್ಚಿದಳು. ಹಚ್ಚನ ಬಂದಿಲ್ಲ, ನಾ ಬರ್ರಿ ನೋಡಾಕತ್ರಿ, ಇಲ್ಲಿ ಬಂದಿಲ್ಲ ಅಂತ ಹೇಳಿದ್ರಿ. ಬಂದೇ ಇಲ್ಲ ಬಂದಿಲ್ಲ ಅಂತ ಹೇಳಿದ್ರಿ. ನಾ ಈ ತರ ಮಾಡಿ ಹುಡುಗಿಗೆ ಹೋಗದಾರ್ರಿ, ಹೊಡೆದಾರ್ರಿ ಕಂಡಪಟ್ಟಿ, ಜೀವ ಹೋಗ್ಯದ ಅಂತ ಹೇಳಿ ಬಿಟ್ಟು ಹೋಗ್ಯಾರ್ರಿ ಸರ್.
ಏನ್ ಮಾಡ್ಯಾರ್ರಿ ಹುಡುಗಿ? ಯಾರ್ಯಾರು ಹೊಡೆದಾರ್ರಿ?
ಗಂಡನ ಅಕ್ಕ ಯಾರ್ ಹೊಡೆದಾರ ಅನ್ನೋದು ಮಾರಿ ಕಟ್ಟಿರತ್ರಿ ಅವ್ರು.
ಹಾ,
ಅವ್ ಬಿಟ್ಟು ಹೋಗನ ಅವ್ರು ಬಂದ್ ಹೊಡ್ಲಿಕ್ಕೆ ಚಾಲು ಮಾಡಿದ್ರತ್ರಿ ಹುಡುಗಿ.
ಯಾರ್ ಬಿಡ ಅಂತೀರಿ?
ಅವ್ರ ಗಂಡ, ನನ್ ಗಂಡ ನಾದನಿ ಇಬ್ರು ಬಿಟ್ಟು ಹೋಗ್ಯಾರತ್ರಿ.
ಹುಡುಗಿ ಅಪ್ಪ ಬಿಟ್ಮೇಲ
ಹುಡುಗಿ ಅಪ್ಪ ಮತ್ತ ಹುಡುಗಿದು ಅತ್ತಿರಿ, ಗಂಡಂದ ಅಕ್ಕರಿ. ಆಯ್ತು ಬಿಟ್ಟು ಹೋಗಾನ ಹೊಡ್ಲಿಕ್ಕೆ ಚಾಲು ಮಾಡಾನ ರೀ. ಆಯ್ತ್ ಹೊಡ್ಯಾನ ಬಿಟ್ಟು ಅವ್ರ ಆ ಕಡೆ ಸರ್ಕೊಂಡ್ರತ್ರಿ, ಅಟ್ ಹೊಡೆದ್ರತ್ರಿ. ಅವ್ರು ಗೊತ್ತಿಲ್ರಿ ಹುಡುಗಿಗೆ ಯಾರು ಅನ್ನೋದು.
ಯಾರು ಹೊಡೆದಾರತ್ರಿ?
ಅವ್ರು 5 ಮಂದಿ ಇದ್ರತ್ರಿ, ಕರಿ ಅರಿವಿ ಉಟ್ಕೊಂಡ್ರತ್ರಿ, ಮಾರಿ ಕಟ್ಟಿರತ್ರಿ. ಹುಡುಗಿ ಏನ್ ಕೂನ್ ಆಗ್ಬೇಕ್ರಿ ಅದಕ್ ಸಣ್ಣ ಹುಡುಗಿ. ಅದೇ ಅಂದಿದ್ರಿ ಅವ, ನನಗ್ ಬಿಟ್ಟೆ ಹಾನಲ್ರಿ.
ಅಲ್ಲೇ ಅಲ್ಲಿ
ಆಕಿ ಹುಡುಗಿಗೆ ಹುಡುಗರಿಗೆ ಒಂದ್ ಹುಡುಗದ, ಇದೊಂದ್ ಹುಡುಗಿ ಅದ್ರಿ.
ಹಿಂದ್ ಸರಿ.
ಅವ್ ಕಲಾಸ್ ಮಾಡಿದ್ರಿ ನೀ ಹ್ಯಾಂಗ್ ನೆಳ್ಳಾಡ್ ಸೈತ್ ನೋಡ್ ಅಂದಿದ್ರಿ ನನಗ. ಅಲ್ಲಿ ಹೋದ ಬಳಕ ಅಂದ್ರಿ ಅವ ನನ್ ಬಲ್ಲಿ ಚಂದಾಗಿ ಒಯ್ದಾನ್ರಿ. ಒಯ್ದ ಅಲ್ಲಿ ಹೋದ ಬಳಕ ಈ ತರ ಅಂದ್ರಿ ಅವ ನನಗ.
ಅಂದ್ರ ಅಪ್ಪನ ಮಾಡ್ಯಾರ ಹೊಡೆದಾರ.
ಅಪ್ಪನೇ ರೀ, ಅಪ್ಪ ಅಪ್ಪನ ಹಾಕ್ರಿ, ಇಬ್ರು ಹೊಡೆದಾರ್ರಿ, ಅಟ್ಟೆ ಹೊಡೆದಾರ್ರಿ.
ಬರೀ ಹೊಡೆದಾರ, ಮತ್ತೇನ್ ಮಾಡ್ಯಾರ?
ಇದು ಜೀವ ಹೋಗತನ ಹೊಡೆದಾರ್ರಿ. ಆಕಿ ಹುಡುಗ ತಾಕತ್ ಮಕ್ಕಳು ಅಂತ ಉಳ್ದಾಳ್ರಿ.
ನಿಮ್ಮ ಹೆಸರು?
ನಗರದ ಚಂದು ಚೌಹಾಣ್ ಎಂಬಾತ ದೇಹದ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರ ಭಗತ್ ಸಿಂಗ್ ಅವರ ಭಾವಚಿತ್ರ ಅಚ್ಚೆ ಹಾಕಿಸಿಕೊಂಡು ದೇಶಾಭಿಮಾನ ಮೆರೆದಿದ್ದಾನೆ. ನಗರದ ಚಂದು ಚೌಹಾಣ್ ಎಂಬಾತ ದೇಹದ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್ ಅವರ ಭಾವಚಿತ್ರದ ಅಚ್ಚೆ ಹಾಕಿಸಿಕೊಂಡು ದೇಶಾಭಿಮಾನ ಮೆರೆದಿದ್ದಾನೆ. ನಗರದ 5 ಸ್ಟಾರ್ ಟ್ಯಾಟೂ ಸುರೇಶ್ ಫಿಲ್ಮ್ ಸ್ಟಾರ್ಗಳ ಹಾಗೂ ಹೆಸರುಗಳ ಅಚ್ಚೆ ಹಾಕುತ್ತಿದ್ದರು. ಮೊದಲ ಬಾರಿಗೆ ಭಗತ್ ಸಿಂಗ್ ಅವರ ಅಚ್ಚೆ ಹಾಕಿದ್ದು ಬಹಳ ಖುಷಿಯಾಗಿದೆ ಎಂದು ಹೇಳಿದರು.
ಸರ್, ನಾವು ಟ್ಯಾಟೂ ಭಾಳ ದಿವಸದಿಂದ ಹಾಕ್ತಾ ಇದ್ದೀವಿ. 20 ಇಯರ್ಸ್ ಬಿಫೋರ್ ಅಬೋ ಹಾಕ್ತಾ ಇದೀವಿ ರೀ. ಯಾರು ಹೆಸರು ಬರ್ಸ್ತಾರ್ರಿ, ಯಾರು ತಂದೆ ತಾಯಿ ಫೋಟೋ ಹಾಕಿಸ್ತಾರ್ರಿ. ಇದು ಫಸ್ಟ್ ಟೈಮ್ ನಾವು ಟ್ಯಾಟೂ ಹಾಕಿದ್ವಿ ಸರ್. ಇದು ಭಗತ್ ಸಿಂಗ್, ಭಾಳ ಭಗತ್ ಸಿಂಗ್ ಇವ್ರ ಫೋಟೋ ಹಾಕಿದೇವ್ರಿ. ನಮ್ಗೆ ಬಹಳ ಖುಷಿ ಆಯ್ತು. ನಾವು ಫಸ್ಟ್ ಟೈಮ್ ಹಾಕಿದೇವ್ರಿ. ನಾವು ಬಿಫೋರ್ ಯಾವೂ ಹಾಕಿಲ್ಲ. ಇದು ಫಸ್ಟ್ ಟೈಮ್ ನಾವು ಹಾಕಿದ ಫೋಟೋ ರೀ.
ಈ ಅಚ್ಚೆ ತೆಗೆಯಲು 4 ಗಂಟೆ ತೆಗೆದುಕೊಂಡಿದ್ದಾರೆ. ಇನ್ನು ಅಚ್ಚೆ ಹಾಕಿಸಿಕೊಂಡ ಚಂದು ಚೌಹಾಣ್ ಮಾತನಾಡಿ, ನಾನು ದೇಶದ ಪ್ರೇಮಿ ಭಗತ್ ಸಿಂಗ್ ಅವರ ಅಭಿಮಾನಿ, ಅವರ ಭಾವಚಿತ್ರದ ಅಚ್ಚೆ ಹಾಕಿಸಿಕೊಂಡಿದ್ದು ಬಹಳ ಸಂತೋಷವಾಗಿದೆ ಎಂದು ಹೇಳಿದರು.
ಒಬ್ಬ ಚಂದು ಚವ್ಹಾಣ ನನ್ನ ಹೆಸರು. ನಾನು ಹಂಚನ ಗ್ರಾಮ ನಿವಾಸಿ. ನನ್ಗ ಇದು ತೆಗಿಸ್ಬೇಕು ಅಂತಂದ್ರ ನಾನು ದೇಶಭಕ್ತಿ, ಇವು ನಮ್ಮ ಭಗತ್ ಸಿಂಗ್ ಅಭಿಮಾನಿ. ಅದ್ರ ಬಗ್ಗೆ ನಾನು ಇದು ತೆಗ್ಸಿದ್ದೀನಿ. ನಿಜವಾಗ್ಲೂ ದೇಶಭಕ್ತಿ ಅಂದ್ರೆ ಪ್ರೇಮಿಗಳು ಅಂದ್ರೆ ಇಲ್ಲಿ ಇರ್ಬೇಕು, ಮನಸ್ಸಿನಾಗ ಇರ್ಬೇಕು. ಇಲ್ಲಿ ಕೈ ಮ್ಯಾಗ ಬರ್ಕೊಂಡೆ, ಕಾಲ್ ಮ್ಯಾಗ ಬರ್ಕೊಂಡೆ, ಹುಡುಗಿ ಫೋಟೋ ಹಾಕೊಂಡೆ, ಹೀರೋಗಳದ ಫೋಟೋ ಹಾಕೊಂಡೆ, ಅದು ಮಾಡ್ತಾರ ಸರಿ ಅಲ್ರಿ ಅದು. ಅದಕ್ಕೆ ನಾನು ಈಗ ದೇಶ ಬಗ್ಗೆ ಇದು ಭಗತ್ ಸಿಂಗ್ ಬಗ್ಗೆ ಒಂದ್ ಇದು ಮಾಡಿಕೊಂಡೇನ್ರಿ, ಟ್ಯಾಟೂ ಪರ್ಮನೆಂಟ್ ಟ್ಯಾಟೂ ಮಾಡಿಸ್ಕೊಂಡೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಮತಯಾಚನೆಗೆ ಕೋರ್ಟ್ ಗೆ ಬಂದ ಕೇಂದ್ರ ಸಚಿವ ವಕೀಲನೊಬ್ಬ ಜಿಗಜಿಣಗಿಗೆ ಪ್ರಶ್ನೆ ಕೇಳುವ ಮೂಲಕ ಮುಖಭಂಗ, ದಲಿತರಿಗಾಗಿ ಏನು ಮಾಡಿದ್ದೀರಿ ಎಂದು ದಲಿತ ವಕೀಲ. ಮುಂದಿನ ಪೀಳಿಗೆ ಸಮಾಜ ಅಭಿವೃದ್ಧಿಯಾಗಬೇಕಾದರೆ ನರೇಂದ್ರ ಮೋದಿ ಅವರು ಗೆಲ್ಲಲೇಬೇಕು, ಬಿಜೆಪಿಯ ಮಹಿಳಾ ಮುಖಂಡರುಗಳು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ವಿಜಯಪುರ ಜಿಲ್ಲೆಯ ಅತಾಲಟ್ಟಿ ಗ್ರಾಮದಲ್ಲಿ ಮಹಿಳೆಯರು ಮತದಾನ ಬಹಿಷ್ಕಾರ. ಚಡಚಣ ತಾಲೂಕಿನ ಧೂಳಖೇಡ ಗ್ರಾಮದ ಶ್ರೀ ಹರಳಯ್ಯ ಕಾಲೋನಿಯಲ್ಲಿ ಜೋತು ಬಿದ್ದ ವಿದ್ಯುತ್ ತಂತಿ ಸ್ಥಳಾಂತರಿಸಲು ಗ್ರಾಮಸ್ಥರ ಆಗ್ರಹ. ಅಪ್ರಾಪ್ತ ಬಾಲಕಿ ಮೇಲೆ ಮುಸುಕುಧಾರಿಗಳಿಂದ ಅಟ್ಯಾಕ್:ಮಗಳ ಹತ್ಯೆಗೆ ತಂದೆಯೇ ಸುಪಾರಿ ಕೊಟ್ಟ ಆರೋಪ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಹೊರವಲಯದಲ್ಲಿ ನಡೆದಿರುವ ಘಟನೆ. ದೇಹದ ಮೇಲೆ ಸ್ವಾತಂತ್ರ್ಯ ಹೋರಾಟಗಾರರಾದ ಭಗತ್ ಸಿಂಗ್ ಅವರ ಭಾವಚಿತ್ರದ ಅಚ್ಚೆ:ದೆಶಭಕ್ತಿ ಮೆರೆದ ಚಂದು ಚೌಹಾಣ್. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ, ನಿರಂತರ.